ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಿಗ್ಗೆ ಬೆಳಿಗ್ಗೆ ಬೇಗ ಬೇಗ ಏಳಬೇಕು ನನ್ನ ಹಾಗೆ. ಅರ್ಲಿ ಮಾರ್ನಿಂಗ್ ಎದ್ದೇಳುವುದ್ರಲ್ಲೇ ಒಂದು ಮಜಾ ಆಯ್ತು. ಜಸ್ಟ್ ಇವಾಗ ಟೆನ್ ತರ್ಟಿ ಆಯಿತು ಅಷ್ಟೇ. ಇವತ್ತು ಮಂಡೇ, ನಿನ್ನೆ ಸಂಡೇ. ನೋಡಿ, ನಾನೇ ಮನೆಯಲ್ಲಿ ಬೇಗ ಎದ್ದೇಳುದು. ಇವರ ಕುಂಡೆಗೆ ಸೂರ್ಯ ಇನ್ನೂ ಕೂಡ ಬೀಳಲಿಲ್ಲ. ಫಸ್ಟಿಗೆ ಒಂದು ಬೆಚ್ಚ ಬೆಚ್ಚ ಟೀಯನ್ನು ಕುಡಿಯೋಣ. ಬ್ರಷ್ ಮಾಡಿದ್ದೀನಿ ಮಾರಾಯರೆ, ಅದು ತೋರಿಸಲಿಲ್ಲ ಅಷ್ಟೇ. ಆಹಾ, ಚಾ ಒಂದು ಸೂಪರ್. ಇದು ನನ್ನ ಬ್ರೇಕ್ಫಾಸ್ಟ್ ಅಂತ ಎನ್ಕೊಂಡ್ರಾ? ಅಮ್ಮ ಚಟ್ನಿ ಮಾಡಿದ್ರು, ಇದನ್ನು ತೊಳಿಲಿಕ್ಕೆ ಕೊಟ್ಟಿದ್ರು. ಅದರಲ್ಲಿ ಉಳಿದದನ್ನು ನಾನು ನೆಕ್ತಾ ಇದ್ದೀನಿ. ಇದು ನನ್ನ ತೊಳೆಯುವ ಸ್ಟೈಲ್. ಆಹಾ, ಸೂಪರ್ ಕಲಾ. ಆ್ಯಕ್ಚುಲಿ ನಾನು ಡೈಲಿ ಸಂಜೆ ಸ್ನಾನ ಮಾಡಿದ್ರು, ಆದರೆ ನಿನ್ನೆ ಸಂಡೇ ಅಲ್ಲ, ಅದಕ್ಕೆ ಬಾತ್ರೂಮಿಗೆ ಸ್ವಲ್ಪ ರೆಸ್ಟ್. ಇದರಿಂದ ನಮ್ಮ ನೀರು, ಶಾಂಪು, ಸೋಪು ಎಲ್ಲ ಉಳಿತಾಯ ಆಗುತ್ತೆ. ನಾನು ಈ ಮನೆಯ ಜವಾಬ್ದಾರಿಯ ಮಗ. ಬೆಳಗ್ಗೆದ್ದು ನಾನು ದೊಡ್ಡ ಕೆಲಸವನ್ನು ಮಾಡ್ತೀನಿ, ಅದು ಇದುವೇ. ನೀವೇ ಎನಿಸಿ, ಎಷ್ಟು ಬಿಸಿಲಲ್ಲಿ ತನ್ನ ಸ್ಕಿನ್ನನ್ನು ಲೆಕ್ಕಿಸದೆ ಯಾರು ಈ ರೀತಿ ನೀರು ಹಾಕ್ತಾರೆ? ಇದು ಇವನ ದೊಡ್ಡ ಕೆಲಸ. ಓ ಸಾರಿ ಸಾರಿ, ಮೇನ್ ಕೆಲಸ. ಫಸ್ಟಿಗೆ ಓಡಿ ಹೋಗಿ ನೋಡ್ತೀನಿ ನಮಗೆ ಉಳಿದಿದೆಯಾ ಬ್ರೆಡ್.
ಅನಾಥ ಮಗುವಾದೆ ನಾನು, ಅಂಗಿಯೂ ಚಡ್ಡಿಯೂ ಇಲ್ಲ. ಅರೆ, ಇವತ್ತೇನು ನನ್ನ ಅಜ್ಜ ಶರ್ಟ್ ಹಾಕಿ ಮಲಗಿದ್ದಾರೆ?
ಈ ಒಂದು ಹೆಂಗಸು, ಇದಕ್ಕೆ ಒಂದು ಕೆಲಸನೇ ಇಲ್ಲ ಬೇರೆ. ಇದನ್ನೆಲ್ಲ ಇಷ್ಟು ದುಡ್ಡು ಕೊಟ್ಟು ತರುವುದಕ್ಕಿಂತ
ಪಕ್ಕದ ತೋಟಕ್ಕೆ ಹೋದ್ರೆ ಇಂಥವು ಎಷ್ಟೋ ಬಾಳೆಯಲ್ಲಿ ಸಿಗುತ್ತದೆ. Check, waste waste.
ಇದೊಂದು ಹೇ ಬಾ ಬಾ ಬಾ. ಹೊಸದು ಒಂದು ಟ್ರಿಕ್ ಲಾಂಚ್ ಆಗಿದೆ. ನಿಮ್ಮ ಮನೆಯಲ್ಲಿ ಪಿಲ್ಲೋ ಇದ್ದರೆ ಸಾಕು, ಅದನ್ನು ಈ ರೀತಿ ನಿಮ್ಮ ತಲೆ ಮೇಲೆ ಹಿಡಿ ಹಾಗೂ ಮೊಬೈಲಲ್ಲಿ ಗೇಮನ್ನು ಆಟ ಆಡಿ. ಯಾರಿಗೂ ಗೊತ್ತಾಗಲ್ಲ ಅಂತ ನೀವು ಮಾತ್ರ ಎನಿಸುದು. ಈ ಮಂಗನಿಗೆ ಏನು ಗೊತ್ತು ಸೌಂಡ್ ಹೊರಗೆ ಬರ್ತಾ ಉಂಟಂತ. ಹೀಗೆ ಇರ್ಲಿ ಇವನು, ನಾನು ಮೆಲ್ಲ ಅಮ್ಮನಿಗೆ ಹೇಳಿ ಬರ್ತೀನಿ. ಇವನು ನೋಡಿ, ಅವನ ಮಗನಿಗೆ ಯಾವ ರೀತಿ ಎಣ್ಣೆ ಮಸಾಜ್ ಮಾಡ್ತಾ ಇದ್ದಾನೆ. ನಿಮ್ಮ ಮನೆಯಲ್ಲೂ ಮಕ್ಕಳು ಇದ್ದಾರೆ ಅಂದರೆ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಇದೆ, ಕಾಲ್ ಮಾಡಿ. ನಿಮ್ಮ ಮಕ್ಕಳ ಕೈಕಾಲೆಲ್ಲ ಮುರಿದ್ರೆ ನಾನಲ್ಲ, ನೀವೇ ಜವಾಬ್ದಾರಿ. ಓಕೆ, ಇವತ್ತು ಇಷ್ಟು ಹಲ್ಲು ಬಿಟ್ಟಿದ್ದು ಸಾಕು. ಬೇಗ ಬೇಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.